ಹಾಯ್ ಫ್ರೆಂಡ್ಸ್, ಹುಳುಕು ಹಲ್ಲಿನಲ್ಲಿ ಹುಳ ತೆಗೆಯುವ ವಿಧಾನ ನೋಡಿ. ಮುಳ್ಳು ಬದನೆಕಾಯಿ ಅಂತ ಸಿಗುತ್ತಲ್ವ, ಆ ಕಾಯಿಗಳನ್ನು ತಗೊಂಡು ಅದರಲ್ಲಿನ ಬೀಜಗಳನ್ನು ತೆಗೆದು ಈ ಥರ ಒಣಗಿಸ್ಕೋಬೇಕು. ಒಣಗಿರೋ ಬೀಜ ತಗೋಬೇಕು. ಹಾಗೆ ಸ್ವಲ್ಪ ತುಪ್ಪವನ್ನು ತಗೋಬೇಕು ಮತ್ತು ಒಂದು ಪಾತ್ರೆಯಲ್ಲಿ ನೀರನ್ನು ತಗೋಬೇಕು. ಹಾಗೆ ಮಚ್ಚು ಅಥವಾ ಕೊಡಲಿಯನ್ನು ನಾವು ಚೆನ್ನಾಗಿ ಬೆಂಕಿಯಲ್ಲಿ ಸುಡ್ಕೋಬೇಕು. ಅದು ಬಿಸಿ ಆಗಬೇಕು ತುಂಬ. ಹಾಗೆ ಒಂದು ತೆಂಗಿನಕಾಯಿ ಚಿಪ್ಪನ್ನು ತಗೊಂಡು ಅದಕ್ಕೆ ಹೋಲನ್ನು ಇಟ್ಕೋಬೇಕು. ಮತ್ತು ಒಂದು ಪೈಪ್ ಅಥವಾ ಕಬ್ಬಿಣ ಪೈಪ್ ಆಗಿರ್ಬೋದು, ಪ್ಲಾಸ್ಟಿಕ್ ಪೈಪ್ ಆಗಿರ್ಬೋದು ಒಂದು ಬೇಕಾಗುತ್ತೆ. ಈಗ ನಾವು ನೀರು ತಗೊಂಡಿದ್ವಲ್ಲ ಪಾತ್ರೆಯಲ್ಲಿ, ಅದರಲ್ಲಿ ಒಂದು ವಿಳೆದೆಳೆಯನ್ನು ಹಾಕಿ ಅದರ ಮೇಲೆ ನಾವು ಬಿಸಿ ಬಿಸಿ ಇರುವಂಥ ಮಚ್ಚು ಅಥವಾ ಕೊಡಲಿಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಮತ್ತು ಬೀಜ ಹಾಕಬೇಕು. ಆವಾಗ ಆ ಹೊಗೆ ಎಲ್ಲ ಬರುತ್ತಲ್ವ, ಆ ಹೊಗೆಯನ್ನು ನಾವು ಎಳ್ಕೋಬೇಕಾಗತ್ತೆ. ಚೆನ್ನಾಗಿ ಎಳ್ಕೊಂಡ್ರೆ ನಮ್ಮ ಹಲ್ಲುಗಳಲ್ಲಿ, ನಮ್ಮ ಬಾಯಲ್ಲಿರುವಂಥ ಕ್ರಿಮಿಕೀಟಗಳಾಗಿರ್ಬೋದು, ಹುಳುಕು ಹಲ್ಲಿನಂತಿರುವ ಹುಳ ಆಗಿರ್ಬೋದು ಆಚೆ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಲೈವಲ್ಲೇ ಆಚೆ ಹೆಂಗೆ ಬಂದಿದೆ ಹುಳ ಅಂತ ಹೇಳ್ಬಿಟ್ಟು. ನೋಡಿ, ಹುಳ ಎಲ್ಲ ಆಚೆ ಬಂದಿದೆ. ಮತ್ತು ಹಲ್ಲು ನೋವು ಶಾಶ್ವತವಾಗಿ ಪರಿಹಾರ ಆಗುತ್ತೆ.